ಕಳ್ಕೋಬೇಡ್ರಿ. ಆಮೆನ್, ಆಮೆನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಸುಜ್ಞಾನ ಇದಕ್ಕೆ ರೆಫರೆನ್ಸ್ ಕೀರ್ತನೆ ನಲವತ್ತೊಂಬತ್ತು ಮೂರು. ಸುಶಿಕ್ಷಣ ಇದಕ್ಕೆ ರೆಫರೆನ್ಸ್ ಕೀರ್ತನೆ ಐವತ್ತು ಹದಿನೇಳು. ಸಜ್ಜನರ ಸಹವಾಸ ಇದಕ್ಕೆ ಕೀರ್ತನೆ ಹದಿನೈದನೇ ಅಧ್ಯಾಯ ಒಂದನೇ ವಚನ. ಅದೇ ಕೀರ್ತನೆ ಹನ್ನೊಂದು ಏಳನೇ ವಚನ. ಸಂಕಲ್ಪ, ಸಂಕಲ್ಪ ಅಂದ್ರೆ ನಾವು ಆಸೆ ಪಟ್ಟಿದ್ದು, ನಾವು ಇದನ್ನ ಮಾಡಬೇಕು ಅಂತ ಅಂದ್ಕೊಂಡಿರೋದು, ಇದನ್ನ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರೋದು ಎಲ್ಲ ಕಳೆದು ಹೋಗ್ತದೆ. ಅದಕ್ಕೆ ರೆಫರೆನ್ಸ್ ಕೀರ್ತನೆ ಮೂವತ್ತ್ ಮೂರು ಹತ್ತು. ಹಾಲೆಲೂಯಾ. ಯಾವತ್ತು ನಿಮಗೆ ಹೇಳ್ತೇನೆ, ಲೋಕ ಸಂಬಂಧದಲ್ಲಿ ಇರಬೇಡಿ, ದೇವರ ಸಂಬಂಧದಲ್ಲಿ ಇರ್ರಿ. ಪ್ರತಿ ಕ್ಷಣ ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನಿನ್ನ ಮನೆಯಲ್ಲಿರೋರು ನಿನ್ನ ಹೊರಗೋಗು ಅನ್ಬೋದು, ಆದ್ರೆ ದೇವರು ಹೇಳ್ತಾ ಇದ್ದಾನೆ, ನಿನ್ನ ನಾನ್ ಸೇರಿಸ್ಕೊಳ್ತೀನಿ ಬಾ ಮಗಳೇ. ಆಮೇಲೆ ನಿನ್ನ ಬಂಧುಗಳು ಹೇಳ್ಬೋದು, ನೀನು ಮನೇಲಿ ಇರಬೇಡ ಅಂತ ಹೇಳಿ, ಆದ್ರೆ ನನ್ನ ದೇವರ ಮನೆ ನಿನ್ನನ್ನು ಕರೀತಾ ಇದೆ, ನನ್ನ ದೇವರ ಸನ್ನಿಧಾನ ನಿನ್ನನ್ನು ಕರೀತಾ ಇದೆ, ನನ್ನ ದೇವರ ಪ್ರೀತಿ ನಿನ್ನನ್ನು ಕರೀತಾ ಇದೆ. Hallelujah, hallelujah, hallelujah. ಆದಿಕಾಂಡ ಮೂರನೇ ಅಧ್ಯಾಯದ ಎಂಟನೇ ವಚನ ಓದ್ರಿ. ಆದಿಕಾಂಡ ಮೂರನೇ ಅಧ್ಯಾಯದ ಎಂಟನೇ ವಚನ. ಹೊಸ ಒಡಂಬಡಿಕೆಯಲ್ಲಿ ಇದ್ದವರಿಗೆ ಸಿಗೋದಿಲ್ಲ, ಹಳೆ ಒಡಂಬಡಿಕೆಯಲ್ಲಿ ಇದ್ದವರಿಗೆ ಸಿಗ್ತದೆ. ನನ್ನ ಕಡೆಗೆ ನೋಡ್ರಿ. ಹಾ, ಓದಮ್ಮ.
ತರುವಾಯ ಯೆಹೋವ ದೇವರು ಸಂಜೆಯ ತಂಗಾಳಿಯಲ್ಲಿ
ಹಾ, ತರುವಾಯ ಯೆಹೋವ ದೇವರು
ಸಂಜೆಯ ತಂಗಾಳಿಯಲ್ಲಿ
ಸಂಜೆಯ ತಂಗಾಳಿಯಲ್ಲಿ
ತೋಟದ ಒಳಗೆ ಸಂಚರಿಸುತ್ತಿರುವಾಗ ಸಂಚರಿಸ
ಏನಮ್ಮ, ತೋಟದಲ್ಲಿ ಸಂಚರಿಸ್ತಾ ಇರುವಾಗ ಹಾ
ಆ ಸ್ತ್ರೀ ಪುರುಷರು ಆತನ
ಆ ಸ್ತ್ರೀ ಪುರುಷರು ಆತನ ಸಪ್ಪಳವನ್ನು ಕೇಳಿ
ಆತನ ಆತನಿಗೆ
ಆತನಿಗೆ
ಕಾಣಿಸಬಾರದೆಂದು ತೋಟದ
ಕಾಣಿಸಬಾರದೆಂದು
ತೋಟಗಳ ಮರಗಳ ಹಿಂದೆ ತೋಟದ ಮರಗಳ ಹಿಂದೆ ಅಡಗಿಕೊಂಡರು.
ಏನ್ರಿ ಹಾ ಅಡಗಿಕೊಂಡರು. Hallelujah, hallelujah. ಪ್ರೀತಿಯ ದೇವರ ಮಕ್ಕಳೇ, ಮೊದಲ ಮನುಷ್ಯನಾದ ಆದಾಮ ಮತ್ತೆ ಹವ್ವ ಅವರಿಗೆ ದೇವರು ಎಲ್ಲವನ್ನ ಕೊಟ್ಟಿದ್ದ. ಏನೇನ್ ತೋಟದಲ್ಲಿ ಅವರು ಏನ್ ಕೇಳ್ತಾರೋ ಎಲ್ಲವೂ ದೇವರು ಸಮೃದ್ಧಿಯಾಗಿ ಕೊಟ್ಟಿದ್ದ. ಹಲ್ಲೆಲೂಯಾ. ಎಲ್ಲವೂ ಅವರಿಗೆ ಆಶೀರ್ವಾದವಾಗಿ ದೇವರು ಕೊಟ್ಟಿದ್ದ, ಎಲ್ಲವೂ ಫಲಭರಿತವಾಗಿ ದೇವರು ಅವರಿಗೆ ಅನುಗ್ರಹಿಸಿದ್ದ. ಹಲ್ಲೆಲೂಯಾ. ಯಾವಾಗ ಅವರು ದೇವರ ಮಾತಿಗೆ ಅವಿಧೇಯರಾದರು, ಯಾವಾಗ ಸೈತಾನನ ಮಾತು ಕೇಳಿದ್ರು, ಯಾವಾಗ ಲೋಕದ ಮಾತು ಕೇಳಿದ್ರು, ಯಾವಾಗ ಪಾಪಕ್ಕೆ ಒಳಗಾದ್ರು, ಅವತ್ತು ಅವರು ದೇವರಿಂದ ದೂರ ಆದರು. ಹಲ್ಲೆಲೂಯಾ. ದೇವರು ಸಂಜೆಯ ತಂಗಾಳಿಯಲ್ಲಿ ಬರ್ತಾ ಇರುವ ಸಪ್ಪಳ ಕೇಳಿ ಅವರಿಬ್ರು ಆ ತೋಟದಲ್ಲಿ ಮರೆಯಾಗಿ ಬಚ್ಚಿಕೊಳ್ತಾ ಇದ್ದಾರೆ. ಯಾರಿಗೆ ಕಾಣಬಾರದಂತೆ? ದೇವರಿಗೆ ಕಾಣಬಾರದು. ಹಲ್ಲೆಲೂಯಾ.
ದೇವರು ನೋಡ್ತಾ ಇಲ್ಲ ಅಂತ ಹೇಳಿ ನೀನು ಏನನ್ನ ಮಾಡ್ತಾ ಇದೀಯೋ, ದೇವರು ನೋಡ್ತಾ ಇಲ್ಲ ಅಂತ ಹೇಳಿ ನೀನು ಯಾವುದನ್ನ ಆಚರಿಸ್ತಾ ಇದೆಯೋ, ದೇವರು ನೋಡ್ತಾ ಇಲ್ಲ ಅಂತ ಹೇಳಿ ನೀನು ಯಾವ ಮಾರ್ಗದಲ್ಲಿ ನಡೀತಾ ಇದೆಯೋ, ಅದೆಲ್ಲದಕ್ಕೂ ನನ್ನ ದೇವರು ಪ್ರತಿಫಲ ಕೊಡುವವನಾಗಿದ್ದಾನೆ. ಹಲ್ಲೆಲೂಯಾ. ಮರೆಯಾದ್ರು ಅವರು. ಅವರು ಪಾಪ ಮಾಡಿದ ಕಾರಣ ದೇವ್ರನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಪ್ರತಿದಿನ ದೇವರೊಟ್ಟಿಗೆ ಇರ್ತಿದ್ರು, ಆದ್ರೆ ಪಾಪ ದೇವರನ್ನ ನೋಡುವಂತೆ ಮಾಡ್ಲಿಲ್ಲ. ಮರೆಯಾಗ್ತಾ ಇದ್ರೆ ದೇವ್ರನ್ನ ಕಾಣಿಸ್ಕೋಬಾರ್ದು ಅಂತ ಹೇಳಿ. ಹಲ್ಲೆಲೂಯಾ. ಆದಾಮ, ಆದಾಮ, ಎಲ್ಲಿದ್ದಿ? ಸ್ವಾಮಿ, ನೀನು ಬರುವ ಸಪ್ಪಳ ಕೇಳಿ ನಾವು ಅಡಗಿಕೊಂಡಿದ್ದೇವೆ ಎಂಬುದಾಗಿ ಹೇಳಿ. ನಿನಗೆ ಮರೆಯಾಗಿ ಅಡಗಿಕೊಂಡಿದ್ದೇವೆ. ಅಡಗಿಕೊಳ್ಳುವುದಕ್ಕೆ ಕಾರಣ ಏನು? ಪಾಪ. ನಿನ್ ಜೀವನದಲ್ಲಿ ನಿನಗೆ ಮುಖ ತೋರಿಸ್ಲಾರ್ದಂಗೆ ಮಾಡೋದೇನು? ಪಾಪ. ಹಲ್ಲೆಲೂಯಾ. ಸಮಾಜದಲ್ಲಿ ನಿನ್ ತಲೆ ಎತ್ಕೊಂಡು ನಡಿಬಾರ್ದು ಅಂತ ಕಾರ್ಯ ಮಾಡೋದು ಯಾವುದು? ಪಾಪ. ಪಾಪ ನಿನ್ನ ತಲೆಯನ್ನು ತಗ್ಗಿಸ್ತದೆ. ಪಾಪ ನಿನಗೆ ಮರೆಯಾಗುವಂತೆ ಮಾಡ್ತದೆ. ಪಾಪ ಜನರಿಗೆ ಮುಖ ತೋರಿಸಲಾರ್ದಂಗೆ ಮಾಡ್ತದೆ. ಹಲ್ಲೆಲೂಯಾ. ಪಾಪ ಆ ತೋಟದಿಂದ ಹೊರಗಡೆ ಹಾಕಿಸ್. ದೇವರು ಏದೇನ್ ತೋಟದಿಂದ ಅವರಿಗೆ ಹೊರಗಾಕ್ತ. ಹಲ್ಲೆಲೂಯಾ. ದೇವರ ಸನ್ನಿಧಾನದಿಂದ ಹೊರಗಾಕ್ತ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಪಾಪ ಮಾಡಿ ದೇವರಿಂದ ದೂರ ಆಗಬೇಡ್ರಿ. ಲೋಕದ ರೀತಿಯಾಗಿ ಬದುಕಿ ದೇವರಿಂದ ದೂರ ಆಗಬೇಡ್ರಿ. ಲೋಕ ನಿಮಗೆ ಸಮೃದ್ಧಿ ಕೊಡೋದಿಲ್ಲ, ಲೋಕ ನಿಮಗೆ ಸಂತೋಷ ಕೊಡೋದಿಲ್ಲ, ಲೋಕ ನಿನಗೆ ಸನ್ನಿಧಾನ ಕೊಡೋದಿಲ್ಲ, ಲೋಕ ನಿನಗೆ ಸಂತೃಪ್ತಿ ಕೊಡೋದಿಲ್ಲ. ಲೋಕ ನಿನಗೆ ಸುಜ್ಞಾನ. ಸುಜ್ಞಾನ ಅಂದ್ರೆ ಯಾವ್ದ್ರಿ? ಪಕ್ಕದವರಿಗೆ ಹೇಳ್ರಿ, ಒಳ್ಳೆಯ ಜ್ಞಾನ. ಹಲ್ಲೆಲೂಯಾ. ಎಲ್ಲಿಂದ ಬರ್ತದೆ ಒಳ್ಳೆಯ ಜ್ಞಾನ? ಎಲ್ಲಿಂದ ಬರ್ತದೆ? ಎಲ್ಲಿಂದ? ದೇವರಿಂದ. ಆಮೆನ್. ಒಳ್ಳೆಯ ಜ್ಞಾನ ಕೊಡುವವನು ಸರ್ವಶಕ್ತನಾದ ದೇವರು, ಸರ್ವಜ್ಞಾನಿಯಾದ ದೇವರು. ಹಲ್ಲೆಲೂಯಾ.